ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನನ್ನ ಹತ್ರ ಇರುವಂತಹ ರೇಷ್ಮೆ ಸ್ಯಾರೀಸ್ ಹಾಗೆ ಬ್ಲೌಸ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನನ್ನ ಮದುವೆ ಸ್ಯಾರಿಗಳು ಹಾಗೆ ಇತ್ತೀಚೆಗೆ ನಾನು ತೊಗೊಂಡಿದ್ದಂತಹ ರೇಷ್ಮೆ ಸ್ಯಾರಿಗಳು. ಸೊ ನನ್ನ ಹತ್ರ ಯಾವ್ಯಾವ ಸ್ಯಾರೀಸ್ ಇದೆ ರೇಷ್ಮೆ ಸ್ಯಾರೀಸ್ ಅದೆಲ್ಲ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ತುಂಬ ಏನಿಲ್ಲ, ಒಂದು ಆರೇಳಿದೆ, ಅದನ್ನೇ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದ್ರ ಪ್ರೈಸ್ ನಾನು ಹೇಳ್ತೀನಿ. ಬ್ಲೌಸ್ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಸ್ಟಿಚ್ ಮಾಡಿಸ್ಬೋದು, ಯಾಕಂದರೆ ಎಲ್ಲ ಹ್ಯಾಂಡ್ ವರ್ಕ್ ಇರುವಂತಹ ಬ್ಲೌಸ್ಗಳೇ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಇದು ಮೊದಲನೇದಾಗಿ ನಾನು ತೋರಿಸ್ತಿರುವಂತಹ ಸ್ಯಾರಿ ಬ್ಲೂ ಮತ್ತು ಮರೂನ್ ಕಾಂಬಿನೇಷನಲ್ಲಿ ಇದೆ. ಇದು ನಾನು ಸೆವೆನ್ ಮಂತ್ಸ್ ಪ್ರೆಗ್ನೆಂಟಲ್ಲಿದ್ದಾಗ ನಮ್ಮ ಅತ್ತೆ ಅವ್ರ ತಂಗಿ ಮಗಂದು ಮದುವೆ ಆಯಿತು. ಅದು ಲಾಕ್ ಕೂಡ ಹಾಕಿದ್ದೆ ನಾನು. ಅವ್ರ ಮದುವೆನಲ್ಲಿ ಇದನ್ನು ಸ್ಟಿಚ್ ಮಾಡಿಸ್ಕೊಂಡಿದ್ದಂಥದ್ದು ಬ್ಲೌಸು. ಸೊ ಇದು ಕೂಡ ಹ್ಯಾಂಡ್ ವರ್ಕ್ ಇರುವಂಥದ್ದು, ಗೋಲ್ಡ್ ಮತ್ತು ರೆಡ್ ಕಾಂಬಿನೇಷನಲ್ಲಿ ಮಾಡಿದ್ದಾರೆ. ಬಾರ್ಡರ್ ಸ್ವಲ್ಪ ನನಗೆ ಚಿಕ್ಕದಾಗಿ ಬಂದಿತ್ತು, ಸೊ ಮತ್ತೆ ಇನ್ನೊಂದು ಸ್ವಲ್ಪ ಬಾರ್ಡರ್ ಕಟ್ ಮಾಡಿ ಅದು ಅಟ್ಯಾಚ್ ಮಾಡಿಸಿರೋದ್ರಿಂದ ಮಧ್ಯ ಆ ರೀತಿ ಲೈನ್ ಬಂದಿದೆ. ಮತ್ತು ಅದು ಪಫ್ ಸ್ಲೀವ್ಸ್ ಬರುತ್ತೆ, ನೆರಿಗೆ ನೆರಿಗೆ ಬರುತ್ತೆ ಮೇಲ್ಗಡೆ. ಸೊ ಫೈನಲ್ ಆಗಿ ನೀವು ಈ ರೀತಿ ನೋಡ್ಬೋದು, ಸ್ಯಾರಿ ವಿತ್ ಬ್ಲೌಸು, ಹಿಂದೆ ಟ್ಯಾಗ್ ಕೊಡಿಸಿದ್ದೀನಿ. ನೆಕ್ಸ್ಟ್ ತೋರಿಸ್ತಿರುವಂತಹ ಸ್ಯಾರಿ ಬಂದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಇದು ಆರೆಂಜ್, ಪರ್ಪಲ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿ ಬರುವಂಥದ್ದು. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಸಿಲ್ಕ್ ಸ್ಯಾರಿ. ನಂದು ಪ್ರೀ ವೆಡ್ಡಿಂಗ್ ಶೂಟ್ ಫೋಟೋಸ್ ನೀವು ನೋಡಿದರೆ ನಂದು ಚಾನಲಲ್ಲಿ ನಿಮಗೆ ಗೊತ್ತಿರುತ್ತೆ ಹೇಗೆ ಕಾಣುತ್ತೆ ಅಂದ್ಬಿಟ್ಟು. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬಾರ್ಡರು ಗೋಲ್ಡ್ ಅಲ್ಲಿ ಬಂದಿದೆ. ಸೊ ಇದಕ್ಕೆ ಸ್ಯಾರಿನಲ್ಲೇ ಕುಚ್ಚಿತ್ತು, ನೀಟಾಗಿ ಕುತ್ಕೊಳ್ಳುತ್ತೆ, ಸಾಫ್ಟ್ ಸಿಲ್ಕ್ ಅಲ್ವಾ, ಸೊ ಹಾಗಾಗಿ ಇದ್ರದ್ದು ಬ್ಲೌಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ನಾನು ಬೋಟ್ ನೆಕ್ ಇಡ್ಸಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಕ್ಯಾಪ್ ಸ್ಲೀವ್ಸ್ ಇಡ್ಸಿದ್ದೆ. ಇದು ಕೂಡ ಹ್ಯಾಂಡ್ ವರ್ಕು, ಆರೆಂಜ್, ಗ್ರೀನ್ ಮತ್ತು ಬ್ಲೂ ಅಲ್ಲಿ ಕಾಂಬಿನೇಷನಲ್ಲಿ ಮಾಡಿಸಿರುವಂಥದ್ದು. ನನಗೆ ತ್ರೀ ಫೋರ್ ಡೇಸಿಂದ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಮದುವೆನಲ್ಲಿ ಬ್ಯುಸಿಯಾಗಿದ್ದೆ.
ಆದಷ್ಟು ಬೇಗ ಆ ಮದುವೆ ವೀಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತೇನೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಬಂದರೆ ಇದು ಮರೂನ್ ಸ್ಯಾರಿ. ನಾನು ಇದು ಟಿ ವಿಲಿ ಯಾವುದೋ ಅಡ್ವರ್ಟೈಸ್ಮೆಂಟಲ್ಲಿ ಯಾರೋ ಉಟ್ಟಿದ್ದನ್ನು ನೋಡಿ ನನಗೆ ಫುಲ್ ಮರೂನ್ ಸ್ಯಾರಿನೇ ಬೇಕು ಅಂತ ತೊಗೊಂಡಿದ್ದೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡ್ರೆ. ಮತ್ತು ಇದಕ್ಕೆ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬಂದಿದೆ. ಫುಲ್ ಸ್ಯಾರಿ ಮರೂನ್ ಬಂದಿದೆ. ಈಗ ಸೆರಗೆಲ್ಲ ಬೇರೆ ಕಲರೆಲ್ಲ ಏನು ಬಂದಿಲ್ಲ. ನೀವು ಬೇಕಾದರೆ ಬೇರೆ ಬ್ಲೌಸ್ ಕೂಡ ಹಾಕ್ಕೋಬೋದು, ಆ ರೀತಿ ಇದೆ. ಇದಕ್ಕೆ ನಾನು ಈ ರೀತಿ ಡಿಸ್ಟಂಪರ್ ಬ್ಲೌಸ್ ಬಂದಿರೋದಕ್ಕೆ ಗೋಲ್ಡ್ ಮತ್ತು ಮರೂನಲ್ಲಿ ಡಿಸೈನ ಇಡ್ಸಿದ್ದೀನಿ. ಸ್ಟೋನ್ ವರ್ಕ್ ಇರುವಂಥದ್ದು ಮತ್ತು ಲೀಫ್ ಥರ ಬರುತ್ತೆ ನೆಕ್ಕಲ್ಲಿ ಮತ್ತು ಬ್ಯಾಕ್ ಡಿಸೈನಲ್ಲಿ. ಇದೂ ಕೂಡ ನನ್ನ ಮಾವನ ಮಗಳು ಮದುವೆನಲ್ಲಿ ತೊಗೊಂಡಿದ್ದಂಥದ್ದು. ಸೊ ಫಂಕ್ಷನಲ್ಲಿ ಬಿಟ್ಟರೆ ನಾನು ರೇಷ್ಮೆ ಸ್ಯಾರೀಸ್ ಸಪ್ರೇಟಾಗಿ ಏನು ತೊಗೊಳೋದಕ್ಕೆ ಹೋಗೋದಿಲ್ಲ. ಸೊ ನೆಕ್ಸ್ಟ್ ಬಂದರೆ ಇದು ಬ್ಲ್ಯಾಕ್ ಆ್ಯಂಡ್ ರೆಡ್ ಸ್ಯಾರಿ. ಇದು ನಮ್ಮ ಅಣ್ಣ ಮದುವೆನಲ್ಲಿ ತೊಗೊಂಡಿದ್ದಂತು, ದೊಡ್ಡಮ್ಮನ ಮಗನ ಮದುವೆನಲ್ಲಿ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡ್ರೆ, ಗ್ರ್ಯಾಂಡ್ ಲುಕ್ಕು. ಇದು ಕೂಡ soft silk saree, borderless saree ನೋಡ್ತಾ ಇರ್ಬೋದು. ಇದಕ್ಕೆ ಇದು ನೇರಳೆ ಬಣ್ಣದ್ದು ಮತ್ತು ಗೋಲ್ಡ್ ಕಲರ್ ಬುಟ್ಟ ಬಂದಿದೆ. ಬ್ಲೌಸ್ ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಫುಲ್ ರೆಡ್ ಕಲರ್ ಬ್ಲೌಸ್ ಬಂದಿರುವಂಥದ್ದು. ಅದಕ್ಕೂ ಕೂಡ ನಾನು ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ನಿಮ್ಗೆ ಯಾವುದಾದ್ರೂ ಸ್ಯಾರೀಸ್ ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಪ್ರೈಸ್ ಹೇಳ್ತೀನಿ ಎಷ್ಟು ಅದಕ್ಕೆ ಅಂತ. ಸೊ ಇದು ನೋಡಿ, ಆ ಬ್ಲ್ಯಾಕ್ ಸ್ಯಾರಿಗೆ ಈ ರೀತಿ ನಾನು ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಿಸಿದ್ದಂಥದ್ದು. ಇದು ಕೂಡ ಬೋಟ್ ನೆಕ್ ಬರುತ್ತೆ. ಸ್ಲೀವ್ಸ್ ಅಂತೂ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಕಿನೇ ತೋರಿಸ್ತೀನಿ ನೋಡಿ, ಈ ರೀತಿ ಕಾಣುತ್ತೆ. ಮತ್ತು ಬ್ಯಾಕ್ ಸೈಡು ಡಿಸೈನು ಈ ರೀತಿ ಬರುತ್ತೆ. ಹೇಗಿದೆ, ಹೇಗೆ ಅನ್ನಿಸ್ತಾ ಇದೆ ಲಾಗು? ಬೇಜಾರಾಗ್ತಾ ಇಲ್ಲ ಅಲ್ಲ? ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು bottle green colour saree, full bottle green saree ಇದು. ಇದಕ್ಕೆ ನೋಡಿ ಈ ಥರ ಸರ್ಕಲ್ ರೌಂಡ್ ಶೇಪಲ್ಲಿ ಗೋಲ್ಡನ್ ಕಲರ್ಲಿ ಡಿಸೈನ್ ಬಂದಿದೆ. ಇದು ಕೂಡ ಬಾರ್ಡರ್ಲೆಸ್ ಸ್ಯಾರಿ. ಇದು ಕೂಡ ಅತ್ತೆ ಮಗನ ಮದುವೆನಲ್ಲಿ ತೊಗೊಂಡಿದ್ದು. ಈಗ ಮದುವೆನಲ್ಲೆಲ್ಲ ಸ್ಯಾರಿ ಕೊಡಿಸ್ತಾರೆ ಎಲ್ಲ, ಕೆಲವು ಅವ್ರು ಕೊಡಿಸಿದ್ದಂಥದ್ರಲ್ಲೇ ತೊಗೊಂಡಿದ್ದಂಥದ್ದು, ಇನ್ನು ಕೆಲವು ಸ್ವಲ್ಪ ನಾನು ಅಮೌಂಟ್ ಹಾಕಿ ಎಕ್ಸ್ಟ್ರಾ ತೊಗೊಂಡಿದ್ದಂಥದ್ದು.
ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದಕ್ಕೆ ನೋಡಿ ಈ ರೀತಿ ಸೆರಗು ಬರುತ್ತೆ ಆರೆಂಜ್ ಕಲರಲ್ಲಿ. ಇದಕ್ಕೆ ಬ್ಲೌಸ್ ನಾನು ನೋಡಿ ಈ ರೀತಿ ಸ್ಟಿಚ್ ಮಾಡಿಸಿದ್ದೆ. ಇದು ನೋಡಿ ಇದೇ ರೀತಿ ನಕಾಸ ಅಂತ ಹೇಳ್ತಾರಲ್ಲ, ಲಕ್ಷ್ಮಿದು ಕಾಸು ಥರ ಬರುತ್ತಲ್ಲ, ಸೊ ಆ ರೀತಿ ಇಡಿಸಿ ಸ್ಲೀವ್ಸ್ಗೆ ಈ ರೀತಿ ಡಿಸೈನ್ನ ಮಾಡಿಸಿದ್ದೆ. ನೋಡಿ ಇದು ಆನೆ ಥರ ಡಿಸೈನು, ಮೇಲ್ಗಡೆ ಈ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಹೇಗಿದೆ, ಆರೆಂಜ್ ಗ್ರೀನು ಮತ್ತು ಗೋಲ್ಡಲ್ಲಿ ಬಂದಿರುವಂಥದ್ದು ಡಿಸೈನು. ಮತ್ತು ನಾನು ಟ್ಯಾಗ್ನೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಇಡ್ಸೋದಕ್ಕೆ ನೋಡ್ತೀನಿ. ನೋಡಿ ಇದಕ್ಕೆ ಈ ರೀತಿ ನವಿಲ್ದು ಟ್ಯಾಗ್ ಇಡ್ಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಕೆಲವರು ಅವರಾಗೇ ಮಾಡಿಕೊಡ್ತಾರೆ ಟ್ಯಾಗ್ಸು, ಇನ್ನು ಕೆಲವು ಟ್ಯಾಗ್ಸ್ಗಳನ್ನ ನೀವು ಸಪ್ರೇಟಾಗಿ ತೊಗೋಬೇಕಾಗುತ್ತೆ. ಇದನ್ನು ನಾನು ಸಪ್ರೇಟಾಗಿ ತೊಗೊಂಡಿದ್ದು. ಇದಕ್ಕೆ ಎಕ್ಸ್ಟ್ರಾ ನೀವು ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ತೀರಲ್ಲ, ನನಗೆ ಅಲ್ಲೇ ಸಿಕ್ಕಿತ್ತು. ಸೊ ಅಲ್ಲಿನೇ ಹುಡುಕಿ ಕಾಂಬಿನೇಷನ್ ಆಗಿ ನೋಡಿ ತೊಗೊಂಡಿದ್ದಂಥದ್ದು. ಈ ಸ್ಯಾರಿ ಬಂದು ನಂದು ಮದುವೆ ಸ್ಯಾರಿ. ನನ್ನ ಮದುವೆ ದಿನ ಮಧ್ಯಾಹ್ನ ರಿಸೆಪ್ಷನ್ಗೆ ಉಟ್ಟಿದಂತಹ ಸ್ಯಾರಿ. ಫುಲ್ ಪಿಂಕ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಇದೆ. ಇದು ಕೂಡ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಕೆಳಗಡೆ ಬಾರ್ಡರ್ ನೋಡಿ ಗೋಲ್ಡ್ ಕಾಂಬಿನೇಷನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದಕ್ಕೂ ಕೂಡ ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ ಮತ್ತು ಸ್ವಲ್ಪ ಸ್ಟೋನ್ಸ್ ಕೂಡ ಇಡ್ಸಿದ್ದೆ. ನನ್ನ ಮದುವೆ ಬ್ಲೌಸ್ದೆಲ್ಲ ಸ್ವಲ್ಪ ಕೆಲವು ಸ್ಟೋನ್ಸ್ ಇದೆ, ಕೆಲವು ಫುಲ್ಲು ಥ್ರೆಡ್ ವರ್ಕ್ ಇದೆ. ಇದಕ್ಕೆ ಸ್ವಲ್ಪ ಸ್ಟೋನ್ಸ್ ಇಡ್ಸಿದ್ದೆ. ನಾನು ಸ್ಟೋನ್ಸ್ ಇಡ್ಸೋದು ಕಡಿಮೆ, ಬಟ್ ಮದುವೆ ಬ್ಲೌಸು ಸ್ವಲ್ಪ ಗ್ರ್ಯಾಂಡಾಗಿ ಕಾಣಲಿ, ಫೋಟೋಸ್ಗೆಲ್ಲ ಚೆನ್ನಾಗಿ ಕಾಣುತ್ತೆ ಸ್ಟೋನ್ಸ್ ಇಡ್ಸಿದ್ರೆ ಅಂತ ಈ ರೀತಿ ಇಡ್ಸಿದ್ದೆ. ಸೊ ಸ್ಯಾರಿ ಬಾರ್ಡರಲ್ಲಿ ಲೀಫ್ ಇತ್ತಲ್ವ, ಹಾಗಾಗಿ ಬ್ಲೌಸಲ್ಗೂ ಲೀಫ್ ಬರೋ ಥರ ಇಡ್ಸ್ಬಿಟ್ಟು ಈ ರೀತಿ ಇಡ್ಸಿದ್ದು ಡಿಸೈನು. ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ. ಇದೂ ನೋಡಿ ಟ್ಯಾಗ್ ನಾನು ಈ ರೀತಿ ರೌಂಡ್ ಶೇಪಲ್ಲಿ ಇಡ್ಸಿದಂಥದ್ದು. ಈ ರೀತಿ ಎಲ್ಲ ಇಡ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ನೀವು ಮಾಮೂಲಿ ನಾರ್ಮಲ್ ಟ್ಯಾಗ್ಸ್ ಇಡ್ಸೋಗಿಂತ. ಹ್ಯಾಂಡ್ ವರ್ಕ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಮೆಷಿನ್ ವರ್ಕ್ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಮೆಷಿನ್ ವರ್ಕ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಮೆಷಿನ್ ವರ್ಕೇ ನಿಮಗೆ ಇಷ್ಟ ಅಂತಂದರೆ ನೀವು ಮೆಷಿನ್ ವರ್ಕ್ ಮಾಡಿಸ್ಕೋಬೋದು. ಮೆಷಿನ್ ವರ್ಕ್ ಏನಪ್ಪ ಅಂದರೆ ಸ್ವಲ್ಪ ತಿನ್ನಾಗಿ ಬರುತ್ತೆ, ಹ್ಯಾಂಡ್ ವರ್ಕ್ ಸ್ವಲ್ಪ ದಪ್ಪ ಥರ ಅನಿಸುತ್ತೆ, ತಿಕ್ಕಾಗಿ ಕಾಣುತ್ತೆ. ಸೊ ಇದು ಸ್ಯಾರಿ ಮತ್ತು ಬ್ಲೌಸ್ ಇಟ್ಕೊಂಡು ನೋಡಿದ್ರೆ ಈ ರೀತಿ ಕಾಣುತ್ತೆ ನೋಡಿ.
ಈಗ ನೆಕ್ಸ್ಟ್ ನಾನು ಸ್ಯಾರಿ ತೋರಿಸ್ತಿರುವಂಥದ್ದು ನನ್ನ ಮದುವೆ ಬೀಗ್ರೂಟ ಸ್ಯಾರಿ. ಆವಾಗೆಲ್ಲ ಬಿಡಿ ಇದೇ ಫುಲ್ಲು ಗೋಲ್ಡ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಈ ರೀತಿ ಸ್ಯಾರಿ. ನಾನು ಪಿಂಕ್ ಸ್ಯಾರಿ ತೋರಿಸಿದ್ನಲ್ಲ ಮದುವೆ ದಿನದ್ದು ಮಧ್ಯಾಹ್ನ ರಿಸೆಪ್ಷನ್ದು, ಸೊ ಆ ಸ್ಯಾರಿ ಉಟ್ಟಾಗ ನನಗೆಲ್ಲ ಹೇಳ್ತಾಯಿದ್ರು ನಿನ್ಗೆ ಗೊಂಬೆ ಥರ ಕಾಣಿಸ್ತಿದ್ಯಾ ಅಂತ. ಹಾಗೆ ಈ ಸ್ಯಾರಿ ಉಟ್ಟಾಗಲೂ ಅಷ್ಟೇ ಹಾಗೆ ಹೇಳ್ತಾಯಿದ್ರು, ಫುಲ್ಲು ಗೋಲ್ಡಿಶ್ ಸ್ಯಾರಿ ಅಲ್ವಾ, ಎದ್ದು ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ ಅಂತ. ಸೊ ಇದಕ್ಕೆ ನೋಡಿ ಬ್ಲೌಸ್ ಡಿಸೈನ್ ನಾನು ಈ ರೀತಿ ಮಾಡಿಸಿದ್ದೀನಿ, ರೆಡ್ ಮತ್ತು ಗೋಲ್ಡ್ ಕಲರಲ್ಲಿ. ನೀವು ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ಟ್ಯಾಗ್ ಬಂದರೆ ಈ ರೀತಿ ಟ್ಯಾಗ್ಸ್ ಇದೆ. ಈ ಸ್ಯಾರಿ ನಾನು ವೇರೇ ಮಾಡಿಲ್ಲ, ನನ್ನ ಮದುವೆ ಬೀಗ್ರೂಟದಲ್ಲಿ ಹಾಕಿದ್ಬಿಟ್ರೆ ಈ ಸ್ಯಾರಿ ವೇರೇ ಮಾಡಿಲ್ಲ. ಬಾಕಿ ಸ್ಯಾರೀಸೆಲ್ಲ ಹಾಕ್ಕೊಂಡಿದ್ದೀನಿ. ನನ್ನ ಮುಹೂರ್ತ ಸೀರೆ ನಂಗೆ ತುಂಬಾ ಇಷ್ಟ, ಕ್ರೀಮ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಬರುತ್ತೆ. ಸೊ ಅವನ್ನೆಲ್ಲ ಹಾಕಿದ್ದೀನಿ, ರಿಸೆಪ್ಷನ್ ಸ್ಯಾರಿನೂ ಹಾಕಿದ್ದೀನಿ. ಬಟ್ ಈ ಸ್ಯಾರಿ ಬೀಗ್ರೂಟ ಸ್ಯಾರಿ ಹಾಕಿಲ್ಲ. ನೋಡಿ, ಇದು ನನ್ನ ಫೇವ್ರೆಟ್ ಫೇವ್ರೆಟ್ ಸ್ಯಾರಿ, ತುಂಬಾ ಇಷ್ಟ ನನಗೆ ಈ ಥರ ಕ್ರೀಮ್ ಪಿಂಕ್ ಕಾಂಬಿನೇಷನ್ ಸ್ಯಾರಿ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ಇದಕ್ಕೆ ಬ್ಲೌಸ್ ಕೂಡ ಚೆನ್ನಾಗಿ ಬಂದಿದೆ. ನೀವು ಕುಚ್ಚಿಡ್ಸುವಾಗ ನೀವು ಕಾಂಬಿನೇಷನಲ್ಲಿ ಕುಚ್ಚಿಡ್ಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ, ಒಂದೇ ಕಲರ್ ಇಡ್ಸೋಕ್ಕಿಂತ. ಈಗ ನಿಮ್ಗೆ ಹೇಗಿದ್ರೂ ಕಾಂಟ್ರಾಸ್ಟ್ ಬ್ಲೌಸ್ಗಳು ಬರುತ್ತೆ ಅಲ್ವಾ, ಸೊ ಸ್ಯಾರಿ ಬ್ಲೌಸ್ ಕಾಂಬಿನೇಷನಲ್ಲಿ ನಾಲ್ಕು ಮೂರು ಕುಚ್ಚು ಆ ರೀತಿ ನೋಡಿ ಕಂಬೈನಾಗಿ ಇಡ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗೆಲ್ಲ ಮುಹೂರ್ತಕ್ಕೆಲ್ಲ ಈ ರೀತಿಯೇ ವೈಟ್, ಕ್ರೀಮು, ಪಿಂಕ್, ರೆಡ್ ಈ ರೀತಿ ಕಾಂಬಿನೇಷನಲ್ಲೇ ನೋಡೋವಂಥದ್ದು. ಸೊ ಇದು ಬ್ಲೌಸ್ ಬಂದರೆ ಈ ರೀತಿ ಇದೆ, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ. ನಿಮ್ಗೆ ಯಾವುದಾದ್ರೂ ಸ್ಯಾರೀಸ್ ಇಷ್ಟ ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ಕಮೆಂಟ್ ಮಾಡಿ. ಹಾಗೆ ಬ್ಲೌಸ್ ಡಿಸೈನ್ ಯಾವುದಾದ್ರೂ ಇಷ್ಟ ಆದರೆ, ಯಾವುದಾದ್ರೂ ಪ್ರೈಸ್ ಬೇಕು ಅಂತ ಅಂದರೂ ಕೂಡ ನನಗೆ ಕಮೆಂಟ್ ಮಾಡಿ, ನಾನು ಅದರದ್ದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಇದಕ್ಕೆ ಟ್ಯಾಗ್ ಬಂದು ಈ ರೀತಿ ಬರುತ್ತೆ. ಸೊ ಈ ರೀತಿ ಟ್ಯಾಗ್ಸ್ ನಿಮಗೆ ಶಾಪಲ್ಲೇ ಸಿಗುತ್ತೆ, ಬ್ಲೌಸ್ ಶಾಪ್ಸಲ್ಲೇ ಸಿಗುತ್ತೆ. ಆ ಥರ ಸಿಗಲಿಲ್ಲ ಅಂದರೆ ನೀವು ಅವ್ರನ್ನ ಕೇಳಿ ಎಲ್ಲಿ ಸಿಗುತ್ತೆ ಅಂತ. ಯಾಕಂತಂದರೆ ನಾನು ಎಲ್ಲಿ ಸ್ಟಿಚ್ ಮಾಡಿಸ್ತೀನಿ ಅಲ್ಲೇ ಈ ಟ್ಯಾಗ್ಸ್ ಎಲ್ಲ ಸಿಕ್ಕಿದ್ದಂಥದ್ದು. ಹಾಗಾಗಿ ಸೊ ಫೈನಲ್ ಲುಕ್ ಈ ರೀತಿ ಇದೆ ಸ್ಯಾರಿದು.
ಸೊ ನೆಕ್ಸ್ಟ್ ಸ್ಯಾರಿ ಬಂದು ನನ್ನ ಹಸೆ ಸ್ಯಾರಿ, ಪ್ಯಾರೆಟ್ ಗ್ರೀನ್ ಕಲರಲ್ಲಿ ಬರುತ್ತೆ ಮತ್ತು ಗೋಲ್ಡ್ ಕಲರ್ ಬ್ಲೌಸ್ ಬಂದಿದೆ. ಏನು ಗೊತ್ತಾ, ಮದುವೆ ಸ್ಯಾರೀಸ್ ಎಲ್ಲ ತುಂಬಾ ನೀಟಾಗಿ ಹುಷಾರಾಗಿ ಮೇಂಟೈನ್ ಮಾಡಬೇಕಪ್ಪ. ಮದುವೆಲೆಲ್ಲ ಸ್ವಲ್ಪ ಎಣ್ಣೆ ಆ ರೀತಿ ಕರೆ ಆಗಿಬಿಟ್ರೆ ಹೋಗೋದೇ ಇಲ್ಲ. ನಂದು ಈ ಸ್ಯಾರಿಗೆ ಸ್ವಲ್ಪ ಎಣ್ಣೆ ಕರೆ ಆಗಿಬಿಟ್ಟಿದೆ. ಶಾಸ್ತ್ರ ಎಲ್ಲ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಕೈ ಆಡಿಸುವಾಗ ಎಲ್ಲ ಎಣ್ಣೆ ಎಲ್ಲ ಸ್ವಲ್ಪ ಚೆಲ್ಕೊಂಡು ಎಲ್ಲ ಆದರೆ ಸುಮ್ಮನೆ ಸ್ಯಾರೀಸ್ ಎಲ್ಲ ನೋಡಿ ಹಾಳಾಗೋಗುತ್ತೆ. ಇದು ನಿಮಗೆ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ, ಬಟ್ ಇದು ಸ್ವಲ್ಪ ಡಾರ್ಕ್ ಪ್ಯಾರೆಟ್ ಗ್ರೀನ್ ಕಲರ್ ಇರುವಂಥದ್ದು ಸ್ಯಾರಿ. ಸೊ ಬ್ಲೌಸ್ ಬಂದು ಈ ರೀತಿ ಇದೆ. ಇದು ನೋಡಿ ಮಣಿ ಮಣಿನಲ್ಲಿ ಮಾಡಿಸಿರೋದು ಚೆನ್ನಾಗಿದೆ. ಕ್ಯಾಪ್ ಸ್ಲೀವ್ಸು. ನಾನು ಫೋಟೋಸ್ ಅಟ್ಯಾಚ್ ಮಾಡೋಣ ಅಂದ್ಕೊಂಡೆ, ಬಟ್ ಬಟ್ ಫೋಟೋಸ್ ಎಲ್ಲ ಫೋನ್ ಚೇಂಜ್ ಮಾಡಿದ್ನಲ್ಲ, ಹಾಗಾಗಿ ಈ ಫೋನಲ್ಲಿ ಇಲ್ಲ, ಹಳೆ ಫೋನಲ್ಲಿ ಇದೆ, ಹಾಗಾಗಿ ಫೋಟೋಸ್ ಅಟ್ಯಾಚ್ ಮಾಡಿಲ್ಲ. ಸೊ ನಿಮಗೆ ನಾನು ಫೋಟೋಸ್ ಅಟ್ಯಾಚ್ ಮಾಡಿದರೆ ಸ್ಯಾರೀಸ್ ಎಲ್ಲ ಹೇಗೆ ಕಾಣೋದು ಅಂತ ಗೊತ್ತಾಗ್ತಿತ್ತು. ಬಟ್ ನಿಮಗೆ ಈಗ ಸ್ಯಾರಿ ಬ್ಲೌಸ್ ಎರಡನ್ನೂ ಒಂದೇ ವಿಡಿಯೋದಲ್ಲಿ ತೋರಿಸ್ತಿರೋದ್ರಿಂದ ನಿಮಗೆ ನೀಟಾಗಿ ಐಡಿಯಾ ಸಿಗುತ್ತೆ. ಸೊ ಸಪ್ರೇಟ್ ತೋರಿಸಿದ್ರೆ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗೋದು. ನಾನು ಸ್ಯಾರಿ ಜೊತೆನೇ ಬ್ಲೌಸ್ ತೋರಿಸ್ತಿರೋದ್ರಿಂದ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇದು ನಂದು ತಮ್ಮನ ಮದುವೆ ಸ್ಯಾರಿ, ಯೆಲ್ಲೋ ಕಲರ್ ಸ್ಯಾರಿ. ಇದಕ್ಕೆ ನೋಡಿ ಸಿಲ್ವರ್ ಡಿಸೈನ್ ಬಂದಿದೆ, ಹಾಗೆ ಬಾರ್ಡರ್ ಕೂಡ ಸಿಲ್ವರ್ ಇದೆ. ಈ ಕುಚ್ಚು ನಾನೇ ಹಾಕ್ಕೊಂಡಿದ್ದು. ನನಗೆ ಕುಚ್ಚು ಹಾಕೋದಕ್ಕೆ ಬರುತ್ತೆ, ಬೇಬಿ ಕುಚ್ಚು ಮತ್ತು ಸ್ಟೋನ್ ಇಟ್ಟು ಕುಚ್ಚು, ಕ್ರೋಶ ಕುಚ್ಚೆಲ್ಲ ಬರೋದಿಲ್ಲ. ಬಟ್ ಟೈಮ್ ತೊಗೊಳುತ್ತಲ್ಲ, ಹಾಗಾಗಿ ಇತ್ತೀಚೆಗೆ ಹಾಕೊಳ್ಳಲ್ಲ. ಟೈಮ್ ಇದ್ದಾಗ ಆವಾಗ ತುಂಬ ಸ್ಯಾರೀಸ್ಗೆ ನಾನೇ ಕುಚ್ಚು ಹಾಕ್ಕೊಂಡಿದ್ದೆ. ಕುಚ್ಚು ಹಾಕೋದೇನು ತುಂಬ ಕಷ್ಟ ಏನಿಲ್ಲ, ಒಂದು ಸಲ ನೀವು ಒಂದು ಹಾಕ್ಕೊಂಡು ನೋಡಿಬಿಟ್ರೆ ನೆಕ್ಸ್ಟಿಂದ ಆರಾಮಾಗಿ ಹಾಕೋಬೋದು. ಆದರೆ ಫಸ್ಟ್ ಟೈಮ್ ಹಾಕುವಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಸೆಕೆಂಡ್ ಟೈಮ್ ಎಲ್ಲ ಈಸಿಯಾಗಿ ನಿಮಗೆ ಒಂದು ಐಡಿಯಾ ಬರುತ್ತೆ ಅಲ್ವಾ, ಹಾಕ್ಕೊಂಡು ಹೋಗ್ಬೋದು. ಈ ಯೆಲ್ಲೋ ಕಲರ್ ಸ್ಯಾರಿದು ಏನು ಇಲ್ಲಿ ಮಧ್ಯದಲ್ಲಿ ಲೈನ್ಸ್ ಬಂದಿದೆ ಅಲ್ವಾ ಸಿಲ್ವರು, ಇದೇನೇ ಗ್ರ್ಯಾಂಡ್ ಲುಕ್ ಕಾಣುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಸಿಲ್ವರ್ ಕಾಂಬಿನೇಷನ್ ಸ್ಯಾರೀಸೇ ಜಾಸ್ತಿ ಅಂತ ಹೇಳ್ಬೋದು. ಸೊ ಇದಕ್ಕೆ ಬಂದು ನಾನು ಬ್ಲೌಸ್ನ ಈ ರೀತಿ ಸ್ಟಿಚ್ ಮಾಡಿಸಿದ್ದೆ ಯೆಲ್ಲೋ ಆ್ಯಂಡ್ ಸಿಲ್ವರ್ ಕಾಂಬಿನೇಷನಲ್ಲಿ. ಮತ್ತು ಇದು ಕೂಡ ಪಫ್ ಸ್ಲೀವ್ಸ್, ಏನು ನೆರಿಗೆ ಇಟ್ಟು ಮಾಡ್ತಾರೆ ಸ್ಲೀವ್ಸ್ಗೆ ಆ ರೀತಿ. ಬಟ್ ತುಂಬ ನೆರಿಗೆ ಇಲ್ಲ, ಸ್ವಲ್ಪ ನೆರಿಗೆ ಮೇಲೆ ನೀವೇನು ನೋಡ್ತಿದ್ದೀರಾ ಅಷ್ಟೇ ನೆರಿಗೆ ಬರುವಂಥದ್ದು. ಸೊ ಇದಕ್ಕೂ ಕೂಡ ಟ್ಯಾಗು ಈ ರೀತಿ ಬಂದಿದೆ. ಆರೆಂಜ್ ಆ್ಯಂಡ್ ಯೆಲ್ಲೋದಲ್ಲಿ ನಾನು ಆ್ಯಕ್ಚುಲಿ ಸಿಲ್ವರ್ ಎಲ್ಲೋ ನೋಡೋಣ ಅಂದ್ಕೊಂಡೆ, ಬಟ್ ನಂಗೆ ಸಿಲ್ವರ್ ಎಲ್ಲೋ ಸಿಗಲಿಲ್ಲ, ಹಾಗಾಗಿ ಆರೆಂಜ್ ಎಲ್ಲೋದಲ್ಲಿ ಟ್ಯಾಗ್ಸ್ ತೊಗೊಂಡಿದ್ದು.
ಇದು ಕೂಡ ನಾನು ತುಂಬಾ ಹುಡುಕಿ ಸೆಲೆಕ್ಟ್ ಮಾಡಿ ಸ್ಟಿಚ್ ಮಾಡಿಸಿದ್ದಂಥದ್ದು. ಈಗೇನು ಅಂದರೆ ರೇಷ್ಮೆ ಸ್ಯಾರೀಸ್ಗೆಲ್ಲ ತುಂಬಾ ಹುಡುಕಿನೇ ಸ್ಟಿಚ್ ಮಾಡಿಸೋದು ಬ್ಲೌಸ್ ಡಿಸೈನ್ಸು. ಸೊ ಅದರಲ್ಲಿ ಯಾವುದು ನಮಗಿಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ಮಾಡಿಸೋದು. ನೋಡಿ, ಈ ರೀತಿ ಬಂದಿದೆ ಹ್ಯಾಂಡ್ ವರ್ಕಲ್ಲಿ. ಈ ಬ್ಲೌಸ್ನ ನೀವು ಕೂಡ ಬೇರೆ ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಕೋಬೋದು. ನೆಕ್ಸ್ಟು ಫೈನಲ್ಲಾಗಿ ಇದು ಲಾಸ್ಟ್ ಸ್ಯಾರಿ. ಇದು ನಂದು ಸೀಮಂತ ಸ್ಯಾರಿ. ಇದು ಕೂಡ ಸಾಫ್ಟ್ ಸಿಲ್ಕಲ್ಲೇ ಬರುತ್ತೆ, ತುಂಬಾ ಮೆತ್ತಗಿದೆ. ಯೆಲ್ಲೋ ಕಲರ್ ಸ್ಯಾರಿ ಹೋಲಿಸ್ಕೊಂಡ್ರೆ ಇದಂತೂ ತುಂಬಾ ಮೆತ್ತಗಿದೆ ಸೀರೆ. ಯೆಲ್ಲೋ ಕಲರ್ ಸ್ವಲ್ಪ ರಫ್ ಅನಿಸುತ್ತೆ. ಇದೆಲ್ಲ ಐರನ್ ಮಾಡಬೇಕು ನೆಕ್ಸ್ಟ್ ಉಡುವಾಗ. ನೋಡಿ, ಇಟ್ಟಿದ ಹತ್ರನೇ ಈ ರೀತಿ ಸುಕ್ಕು ಬಂದಿದೆ. ರೇಷ್ಮೆ ಸ್ಯಾರೀಸ್ ಎಲ್ಲ ಹಾಗೆಯೇ ಒಂದು ಸಲ ಉಟ್ಮೇಲೆ ಅಂತೂ ನೆಕ್ಸ್ಟ್ ಸಲ ಉಡುವಾಗ ನೀವು ಐರನ್ ಮಾಡಿಕೊಳ್ಳೇಬೇಕು. ಸೊ ಇದು ಬ್ಲೌಸ್ ಬಂದು ಈ ರೀತಿ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದೆ. ನನಗೆ ಆ್ಯಕ್ಚುಲಿ ತೋಳಿಗೆ ಬುಟ್ಟ ನಾನು ಹೇಳೇ ಇರಲಿಲ್ಲ, ಅವರು ಆಲ್ರೆಡಿ ಬುಟ್ಟ ಇಟ್ಬಿಟ್ಟಿದ್ರು. ಸೊ ತೆಗಿಯೋಕ್ಕೆ ಹೋದರೆ ಸುಮ್ಮನೆ ಬ್ಲೌಸು ತೂತ ಥರ ಹೋಲಾಗುತ್ತೆ, ಹಾಳಾಗುತ್ತೆ ಅಂದರು ಅಂದ್ಬಿಟ್ಟು ಹಾಗೆ ಬಿಟ್ಟೆ. ಮೆಷಿನ್ ವರ್ಕ್ ಅಂತ ಮಾಡಿಸಿದ್ದು ಇದೊಂದೇ ಬ್ಲೌಸ್ ನಾನು, ಇನ್ನೆಲ್ಲದನ್ನು ಹ್ಯಾಂಡ್ ವರ್ಕೆ ಮಾಡಿಸಿದ್ದು. ಬಟ್ ನನಗೆ ನೆಕ್ಸ್ಟು ಮಾಡಿಸೋದಾದರೆ ಮೆಷಿನ್ ವರ್ಕೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗ ಸಿಂಪಲ್ಲಾಗಿ ಮೆಷಿನ್ ವರ್ಕ್ ಇಟ್ಸ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೆಕ್ಸ್ಟ್ ನೋಡೋಣ ಮೆಷಿನ್ ವರ್ಕೇ ಇಡ್ಸೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ನನ್ನ ರೇಷ್ಮೆ ಸ್ಯಾರೀಸ್ ಕಲೆಕ್ಷನ್ಸ್ ಹಾಗೆ ಬ್ಲೌಸ್ ಡಿಸೈನ್ಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. Thank you.